ಕಟ್ಕೊಂಡ ಸಾಕು ಅದ್ರ ಜೊತೆಗೆ ಬಾಳು ಇಲ್ವೇ ಮದುವೆ ಮೊದಲೇ ಯೋಚನೆ ಮಾಡು ಬಾಳಸ ಶಕ್ತಿ ಇದ್ರೆ ಬಾಳಿಸ್ಬೇಕು ಬಾಳಿಸ್ನಾರ್ದು ಇದ್ರೆ ಕಟ್ಕೋಬಾರ್ದು ಆಯ್ತೇನಪ್ಪ ಇಟ್ ಈಸ್ ಬೆಟರ್ ಟು ಹ್ಯಾವ್ ಅಂಡರ್ಸ್ಟ್ಯಾಂಡಿಂಗ್ ವಿತ್ ದಿ ಅದರ್ ಥಿಕ್ ಬಿಫೋರ್ ಮ್ಯಾರೇಜ್ ಅವನು ಬೇಗ ಮದಿಕೊಳ್ತಾನಂತೆ ಅವರು ಲೇಟಾಗಿ ಮಲ್ಕೊಳ್ತಾರಂತೆ ಅದಕ್ಕೆ ಕಾರಣನ ಇವತ್ತು ಮಾವಿನ ನಾಳೆ ಪರಂಗಿ ಹಣ್ಣು ನಾಳೆ ಇನ್ನೊಂದು ಹಣ್ಣು ಇನ್ನೊಂದು ಹಣ್ಣು ಹಣ್ಣಲ್ಲ ಅದು ಹೆಣ್ಣು ಏ ಮಾತು ಅಂದ್ರೆ ಡಿವರ್ಸು ಮಾತು ಪಾತ್ರ ಕೇಸು ಮಾತು ಪತ್ರ ಮಾಡ್ರು ಇವೆಲ್ಲ ಸರಿಯಲ್ಲ ಅವ್ರಿಗೆ ಯಾರು ಕೊಡ್ದಂಗೆ ಮಾಡ್ಬೇಕು ಇವ್ರಿಗೆ ಗಾ ಗಾಂಡಿಲ್ದಾಗ ಮಾಡ್ಬೇಕು ನಾವು ಸ್ನಾನ ಮಾಡಿ ಬಟ್ಟೆ ಯಾವಾಗ ಬದಲಾಯಿಸ್ತೀವೋ ದಿನಕ್ಕೊಂದು ಬಟ್ಟೆ ಹಾಗೆ ಹಂಗೆ ವಾರಕ್ಕೊಬ್ಬ ಬದಲಾಯಿಸ್ತಾರೆ ಹೆಣ್ಣು ಮಕ್ಕಳು ಈಗ ದರ್ಶನ್ ಇಬ್ಬರು ಮಾಡಿಕೊಂಡವನೇ ಕೆಲಸ ಮಾಡೋಕ್ಕೇನಿದೆ ಹ್ಞೂ ಈಗ ಅವನಿಬ್ಬರು ಹೆಂಡತಿ ಬಳಸ್ತಾ ಇಲ್ವಾ ಅವನು ಮಡಿಕೊಳ್ಳಿ ಬಿಡಿ ನಮಸ್ತೆ ನೀವು ನೋಡ್ತಾ ಇದ್ರ ಫಿಲ್ ಬೀಟ್ ಕನ್ನಡ ನಾನು ಯಶವಂತ್ ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಕೂಡ ಕಳೆದ ಒಂದು ವಾರದಿಂದ ನಾವು ಗಮನಿಸ್ತಾ ಇರುವಂತಹ ವಿಚಾರ ಏನು ಸ್ಯಾಂಡಲ್ವುಡ್ ನಲ್ಲಿ ಗಾಂಧಿನಗರದಲ್ಲಿ ಅಂತ ಅಂದ್ರೆ ಡಿವೋರ್ಸ್ ಕೇಸ್ ಡಿವೋರ್ಸ್ ಕೇಸ್ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಜೊತೆಗೆ ರಾಜ್ ಕುಟುಂಬದಲ್ಲಿ ಯುವರಾಜ್ ಕುಮಾರ್ ಅವರ ಒಂದು ಡಿವೋರ್ಸ್ ಸದ್ಯಕ್ಕೆ ಈಗ ನಡೀತಾ ಇರುವಂಥ ಹಾಟ್ ಟಾಪಿಕ್ ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಡಿವೋರ್ಸ್ಗಳ ಸಂಖ್ಯೆ ಸೆಲೆಬ್ರಿಟಿನ ಹೊರತುಪಡಿಸು ಕೂಡ ಡಿವೋರ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಅವ್ರದ್ದು ಒಂದು ಹಾಟ್ ಟಾಪಿಕ್ ಆಗಿ ಇಲ್ಲಿ ಸದ್ಯಕ್ಕೆ ಕಾಣಿಸ್ಕೊಳ್ತಾ ಇರುವಂಥದ್ದು ಆ್ಯಂಡ್ ಈ ಒಂದು ಡಿವೋರ್ಸ್ ಕೇಸ್ ಬಗ್ಗೆ ಜನಗಳು ಏನು ಮಾತಾಡ್ತಾರೆ ಆ್ಯಂಡ್ ಈ ಒಂದು ಅಲ್ಲಿ ಡಿವೋರ್ಸ್ ಯಾಕೆ ಆಗ್ತಾ ಇದೆ ಅದಕ್ಕೆ ಕಾರಣ ಏನಿರ್ಬೋದು ಅನ್ನೋದನ್ನ ಆಲ್ಮೋಸ್ಟ್ ಸ್ವಲ್ಪ ಒಂಚೂರು ಹಿರಿಯರಿಗೆ ಕೇಳುವಂಥ ಪ್ರಯತ್ನ ನಾನು ಮಾಡ್ತೀನಿ ಆ್ಯಂಡ್ ಈ ಒಂದು ಟಾಪಿಕ್ ತುಂಬ ಚೆನ್ನಾಗಿರುತ್ತೆ ಕಡೆವರೆಗೂ ನೋಡಿ ಮಿಸ್ ಮಾಡಿಕೊಳ್ಳಲೇ ಬಿಡಿ ಆ್ಯಂಡ್ ಒಳ್ಳೆ ಟಾಪಿಕ್ ಆಗುತ್ತೆ ಮಿಸ್ ಮಾಡಿದ ಈ ಒಂದು ವೀಡಿಯೋನ ನೋಡ್ತಾ ಹೌದು ಇತ್ತೀಚಿಗೆ ಒಂದಷ್ಟು ಡಿವೋರ್ಸೇಸ್ಗಳು ಜಾಸ್ತಿ ಆಗ್ತಾ ಇದೆ ಅದರಲ್ಲೂ ಕೂಡ ರಾಜ್ ಕುಟುಂಬದಲ್ಲೂ ಕೂಡ ಫಸ್ಟ್ ಟೈಮ್ ಡಿವೋರ್ಸ್ ಕೇಸ್ ಕೇಳಿ ಬರ್ತಾ ಇರೋ ಅದನ್ನು ಕೇಳಿದಾಗ ಹೆಂಗ ಅಲ್ಲ ನನಗೆ ನನಗದೇನು ಅಷ್ಟು ಡೀಟೇಲ್ ಗೊತ್ತಿಲ್ಲ ಬಟ್ ಅಂಡರ್ಸ್ಟ್ಯಾಂಡಿಂಗ್ ಬಿಟ್ವೀನ್ ಇದು ಫ್ಯಾಮಿಲಿ ಕಡಿಮೆ ಆಗಿದೆ ಕಡಿಮೆ ಆಗಿದೆ ಇಟ್ ಈಸ್ ರೆಡ್ಯೂಸ್ಡ್ ಆಫ್ಟರ್ ಕೋವಿಡ್ ಕಡಿಮೆ ಆಗಿದೆ ಆದರೆ ಎಲ್ಲರೂ ಫ್ಯಾಮಿಲಿ ಹಿಂಗೆ ಮೋಸ್ಟ್ ಆಫ್ ದ ಫ್ಯಾಮಿಲಿ ಮೋಸ್ಟ್ಲಿ ಇಬ್ರು ಜಾಬಿಗೆ ಹೋಗ್ತಾ ಇದ್ರೆ ಆ ತರ ಮಿಸ್ ತೋ ಸ್ಯಾಲರಿ ಡಿಫರೆನ್ಸ್ ಆ ತರ ಏನರ ಈಗೋ ಆ ತರ ಇರಬಹುದು ಅಷ್ಟೇ ಹೆಂಗೆ ಸರ್ ಸಾಲ್ವ್ ಅವರೇ ಸಾಲ್ವ್ ಮಾಡ್ಕೋಬೇಕು ಡೆಫಿನೇಟ್ ಆಗಿ ಸಾಲ್ವ್ ಆಗುತ್ತೆ ಮಾಡ್ಕೊಂಡ್ರೆ ಅವ್ರ ಅಂಡರ್‌ಸ್ಟ್ಯಾಂಡಿಂಗ್ ಮೇಲೆ ಡಿಪೆಂಡ್ ಅಂತ ಏನು ಅವರ ನಡವಳಿಕೆಗಳು ಅವ್ರು ಏನೇನು ಅವಾಗ ಏನೇನು ಮಾಡ್ಕೊಂಡಿರ್ತಾರೋ ಯಾವಾಗ ಯಾವಾಗ ಈಚೆ ಬರ್ತಾವೆ ಆದೇಶದಿಂದ ಅವರಿಗೆ ಏನೋ ಒಂದು ತಲೆಯಲ್ಲಿ ಏನೇನು ಆಗಿದೆಯೋ ಎತ್ತಾಗಿದೆಯೋ ಅವ್ರು ಪರಿಶೀಲನೆ ಮಾಡಿದಾಗ ಅವ್ರಿಗೇನು ಬೇಡ ಅನ್ನಿಸ್ಬೋದಿರ್ಬೋದು ಇಲ್ಲ ಅವ್ರು ಇನ್ನೂ ನಡ್ಸಿ ನೋಡಬೋದಾಗಿತ್ತು ತಪ್ಪು ಇಲ್ಲೇ ನಡೆ ನಡೆದು ನಡೀತಾವೀಗ ಸಾಮಾನ್ಯ ಆಗ್ಬಿಟ್ಟಿದೆ ಅದರಲ್ಲಿ ನಾವು ತೆಗಿಬೋಗಿ ಏನಿದೆಯೋ ಇವತ್ತೆಲ್ಲ ಸರಿ ಮಾಡ್ಕೊಂಡು ಹೋದರೆ ಒಳ್ಳೇದಿರ್ತದೆ ಏ ಮಾತು ಬರ್ತೀವಿ ಅಂದ್ರೆ ಡಿವೋರ್ಸು ಮಾತು ಕೇಸು ಮಾತು ಬಂದರು ಇವೆಲ್ಲ ಸರಿಯಲ್ಲ ಅವ್ರ ಮೊದಲು ಅವ್ರಿಗೆ ಯಾರು ಹೆಣ್ಕೊಡ್ದಂಗೆ ಮಾಡಬೇಕು ಇವ್ರಿಗೆ ಗಂಡ ಗಂಡಿಲ್ದಂಗೆ ಮಾಡಬೇಕು ಇವ್ರಿಗೆ ಗಂಡ ಸಿಗಬೇಡ್ದು ಅವ್ರಿಗೆ ಹೆಂಡತಿ ಸಿಗಬೇಡ್ದು ಹ್ಮ್ ಆ ತರ ಮಾಡುದುವೋರ್ಸ್ ಕೇಸ್ ಆಗದೆ ಅವ್ಳು ಮಾಡಿ ತಪ್ಪು ಮಾಡಿದಾಳೆ ಅವಳಿಗೆ ಶಿಕ್ಷೆ ಆಗ್ಬೇಕು ಯಾಕಂದ್ರೆ ಆ ಹುಡುಗ ತಪ್ಪು ಮಾಡವ್ ಅಂತ ನಾವ್ ಹೇಳಕ್ ಆಗಲ್ಲ ಈಗ ಮೇನ್ ಹೆಂಗ್ಸಿರ್ದೆ ತಪ್ಪು ಹೆಂಗ್ಸಿರ ತಪ್ಪು ಮಾಡಿರೋದು ಗಂಡ ತಪ್ಪು ಮಾಡಿರಲ್ಲ ಯಾವುದೇ ಕಾರಣಕ್ಕೂ ಗಂಡದಿರ ಯಾರು ತಪ್ಪು ಮಾಡಿರಲ್ಲ ಹೆಂಗ್ಸಿರ್ದೆ ಜಾಸ್ತಿ ತಪ್ಪು ಸಂಬಂಧ ಇದೆ ಸುಳ್ಳ ಅವ್ನು ಅಕ್ರಮ ಇದ್ರೆ ಇವಳು ಮನೇಲಿ ಕೆಲಸ ಮಾಡ್ಕೊಡೋಕೇನು ಈಗ ದರ್ಶನ್ ಇಬ್ಬರು ಮಡಿಕೊಂಡವನೇ ಕೆಲಸ ಮಾಡೋಕ್ಕೇನಿದೆ ಹ್ಞೂ ಈಗ ಅವನಿಬ್ಬರು ಹೆಂಡ್ತಿ ಬಳಸ್ತಾ ಇಲ್ವಾ ಆ ಥರ ಅವನು ಇನ್ನೊಬ್ಳು ಮಡಿಕೊಳ್ಳಿ ಬಿಡಿ ಅವು ತೊಂದರೆ ಕೊಟ್ಟರೆ ತಪ್ಪು ಹೆಂಡತಿಗೆ ತೊಂದರೆ ಕೊಟ್ಟು ಅವ್ನು ಮಾಡೋದಾದ್ರೆ ಅವನಿಗೆ ಶಿಕ್ಷೆ ಆಗಬೇಕು ಇವಳು ಇವನದ್ದೇನು ಇಲ್ವಲ್ಲ ಹಾಂ ಇವನೇನು ಶಿಕ್ಷೆ ಕೊಡ್ತಾ ಇಲ್ವಲ್ಲ ಶಿಕ್ಷೆ ಕೊಡೋದಾದ್ರೆ ತಪ್ಪು ಶಿಕ್ಷೆ ಕೊಡಬಾರ್ದು ಒಟ್ಟಿನಲ್ಲಿ ಎಂಟಿದ್ಯರ್ಗೆ ಮಾನದಂಡ ಮಾಡಿದ್ರೆ ಅದೇ ಯಾರು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಈಗ ಹೆಂಗ್ಸ್ರದ್ದು ಜಾಸ್ತಿ ಆಗದೆ ದೌರ್ಜನ್ಯ ಆಗಿಲ್ಲ ಹೆಂಗ್ಸ್ರದ್ದು ದೌರ್ಜನ್ಯ ಜಾಸ್ತಿ ಆಗಿದೆ ಅದು ದಯವಿಟ್ಟು ಕಮ್ಮಿ ಮಾಡಬೇಕಂತ ಮಾಧ್ಯಮದವರು ಮಾಧ್ಯಮದವರು ಬೇರೆದೆಲ್ಲ ಸ್ಟೋರಿ ಹೇಳಿದ್ದೀರಿ ಇದ್ಯಾಕ್ ಮಾಡಬಾರ್ದು ಸಂದೇಶ ಕೊಡ್ತೀನಿ ಅವ್ಳ ತಪ್ಪಿನ ತಪ್ಪಿದ್ರೆ ನಾವೇನು ತಪ್ಪಿದ್ರೆ ಗಂಡ ಒಬ್ಬಳನ್ನ ಇಟ್ಕೊಳ್ಳೋದು ಹೆಂಡತಿ ಒಬ್ಬಳನ್ನ ಇಟ್ಕೊಳ್ಳೋದು ಇದು ತಪ್ಪು ಗಂಡ ಯಾರನ್ನ ಇಟ್ಕೊಳ್ಳೋದು ಹೆಂಡತಿ ಒಬ್ಬನ ಇಟ್ಕೊಳ್ಳೋದು ಇದು ಕಮ್ಮಿ ಆಗ್ಬೇಕು ನೀವು ಶಿಕ್ಷೆ ಕೊಡಬೇಕು ಯಾರು ಈ ಇವರವರೆಲ್ಲ ಸಬ್ಇನ್ಸ್ಪೆಕ್ಟರ್ಗಳು ಪೊಲೀಸ್ನವರವರೆಲ್ಲ ಅವ್ರಿಗೆ ಶಿಕ್ಷೆ ಕೊಡಬೇಕು ಇವ್ರ ಹತ್ರ ಅವ್ರ ಹತ್ರ ಇಸ್ಕೊಂಡು ಮಾಡೋಂಥ ಕೆಲಸ ಅಲ್ಲ ಇಲ್ಲ ನಮ್ಮ ರಾಜಧಾನಿ ಅಲ್ಲ ಅವ್ರಿಗೆಬ್ಬ ಅವರು ಇಬ್ಬರು ಕೆಲಸ ಮಾಡಬೇಕು ಅವರು ಸಂತೋಷವಾಗಿರ್ಬೇಕು ಮಕ್ಕಳನ್ನ ಸಾಕಬೇಕು ಈ ಥರದಲ್ಲಿ ಇರಬೇಕು ಹೆಂಗೆ ಅಂದರೆ ಅವರಿಬ್ಬರು ಗಂಡ ಹೆಂಡ್ತಿದ್ದರು ಒಂದು ಏನೇ ಹಂಚ್ಕೊಂಡು ತಿನ್ನಬೇಕು ಊಟ ಏನೇ ಮಾಡಿದ್ರು ಅವರಿಬ್ಬರೂ ಅವಳಿಗೆ ಹಿಂಸೆ ಕೊಡಬೇಡ್ದು ಅವಳ ಮನೆ ಕೆಲಸ ಇಷ್ಟ ಅವಳದು ಇವನು ದುಡ್ದು ಹಾಕ್ಬೇಕಂತ ಕರ್ತವ್ಯ ಗಣಸು ಈ ಥರ ಮಾಡ್ಕೊಂಡೋದ್ರೆ ಸಂಸಾರ ಕರೆಕ್ಟಾಗಿರ್ತದೆ ಅವ್ರ ಮಕ್ಕಳು ಚೆನ್ನಾಗಿರ್ತಾರೆ ವಿದ್ಯಾವಂತರಾಯ್ತಾರೆ ಆ ಥರ ಬಾಳ್ಕೊಂಡೋದ್ರೆ ಭಾರಿ ಒಳ್ಳೆಯದು ಅವರ ಅನ್ಯೂನ್ಯತೆ ಅವರವರ ಬಾಂಡಿಂಗು ಅವರವರಲ್ಲಿ ಇರಬೇಕು ಚೆನ್ನಾಗಿ ಗೊತ್ತಿರಬೇಕು ಅದು ಏನು ಮಾಡ್ತಾವ್ರೆ ಇತ್ತೀಚೆಗೆ ಈಗ ಉಕ್ಷುಲ್ಲಕ ಕಾರಣಕ್ಕೆಲ್ಲ ಮಾಮೂಲಿ ಹಂಗಾಯ್ ಹೋಯ್ತು ಹಿಂಗಾಗೋಯ್ತು ಅಂತ ಅಂದ್ಕೊಳ್ಳೋದು ಸಹಜ ಎಲ್ಲರಿಗೂ ಪ್ರತಿ ನಮ್ಮ ಮನೇಲೂ ಆಯ್ತದೆ ಅವ್ರ ಮನೇಲೂ ಆಯ್ತದೆ ಪ್ರತಿಯೊಬ್ಬರ ಮನೇಲೂ ಆಯ್ತದೆ ಆದರೆ ಎಲ್ಲ ನಾವೇನು ಹೇಳಿ ಅವ್ರನ್ನ ನಾವು ಅರ್ಥ ಮಾಡ್ಕೋಬೇಕು ನಮ್ಮನ್ನು ಅವ್ರ ಅರ್ಥ ಮಾಡ್ಕೋಬೇಕು ಆ ಕಡೆ ಈ ಕಡೆ ಹೋಗದಿರೋ ಥರ ನಾವು ಟೈಮ್ ಕೊಟ್ಕೊಂಡು ಜಾಸ್ತಿ ಏನು ಅವ್ರಿಗೇನು ಇಷ್ಟ ನಮಗೇನು ಇಷ್ಟ ಅಂತ ಅವ್ರ ಅರ್ಥ ಮಾಡ್ಕೋಬೇಕು ಅವ್ರಿಗೇನು ಇಷ್ಟ ಅಂತ ನಾವು ಅರ್ಥ ಮಾಡ್ಕೋಬೇಕು ಹಂಗಿದ್ದಾಗಲೇ ತಾನೇ ಚೆನ್ನಾಗಿರೋದು ಆ ಲೈಫು ಇಲ್ಲಿ ಅವ್ರೇನು ಮಾಡ್ತಾರೆ ಸ್ವಲ್ಪ ಏನೋ ಈಗ ಚಂದನ್ ಸಿಟಿ ಉದಾಹರಣೆ ಅವನು ಬೇಗ ಮೋದಿ ಅವರು ಲೇಟಾಗಿ ಮಾಡ್ಕೊಳ್ತಾರಂತೆ ಅದಕ್ಕೆ ಕಾರಣನಾ ಹೆಂಡ್ತಿರಲ್ಲ ಅದು ಕಾರಣನ ಈಗ ಇವರು ಯಾರೋ ಅದು ಗೊತ್ತಿಲ್ಲ ಈ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಅವರು ಇವರು ಅಂತ ಅದು ಅದ್ರ ಬಗ್ಗೆ ಗೊತ್ತಿಲ್ಲದೆ ಮಾತಾಡೋದು ನಮ್ಮದು ತಪ್ಪು ಅವ್ರವ್ರ ಅನ್ಯೂನ್ಯತೆ ಏನೇನು ಇರುತ್ತೋ ಅವ್ರವ್ರಿಗೆ ಇಷ್ಟ ಬಂದಂಗೆ ಅವರು ಇರ್ತಾರೆ ಇಷ್ಟು ಹೇಳ್ಬೋದು ಅಷ್ಟೇ ತಪ್ಪು ನಾವು ಡಿಸಿಷನ್ ಮಾಡೋಕ್ಕಾಗಲ್ಲ ಜೀವನ ಇಬ್ರು ತಿಳ್ಕೊಬೇಕು ಜೀವನ ಇಷ್ಟೇ ನಾಳೆ ಇವತ್ತಿದ್ದವ್ರು ನಾಳೆ ಇಲ್ಲ ಯೋಚನೆ ಮಾಡಿ ಜೀವನ ಮಾಡ್ಕೊಂಡು ಹೋಗೋಣ ನಿಂದು ನಾನು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಮದುವೆ ಆಗೋಗಿದೆ ಇವಾಗ ಎಲ್ಲ ಜನಗಳೆಲ್ಲ ಹೇಳೋದು ಹುಡುಗಿ ಚಿಕ್ಕದು ಇವ್ರು ದೊಡ್ಡವರು ಆ ಹುಡುಗಿ ಹಿಂಗೆ ಅದೆಲ್ಲ ಬೇಡಪ್ಪ ಅವ್ರದ್ದು ಲೈಫ್ ಅವ್ರ ಪರ್ಸ್ನಲ್ ಜೀವನ ತಿಳ್ಕೊಂಡಿದ್ದರೆ ಅವ್ಗಿನೂ ಮೆಚೂರಾಗೇ ಮಾತಾಡ್ತು ಅವರು ಮೆಚೂರಾಗೇ ಮಾತಾಡೋದು ಜೀವನ ತಿಳ್ಕೊಂಡಿದ್ದಿದ್ರೆ ಈ ಮಟ್ಟಕ್ಕೆ ಹೊರ್ಕು ಬರ್ತಾಯಿರೋದು ಯುವರಾಜ್ ಬಗ್ಗೆ ಅಷ್ಟ್ರ ಬಗ್ಗೆ ಗೊತ್ತಿಲ್ಲ ಸರ್ ನಂಗೆ ನಿವೇದಿತಾ ಬಗ್ಗೆ ಮತ್ತು ಚಂದನ್ ಅವ್ರ ಬಗ್ಗೆ ನೋಡ್ತಾ ಇದ್ದೆ ನಾನು ಮಾತಾಡಿದೆ ಯಾರೇ ಆಗಲಿ ಲೈಫ್ ಇವತ್ತಿದ್ದವ್ರು ನಾಳೆ ಇರಲ್ಲ ಅಂತ ತಿಳ್ಕೊಂಬಿಟ್ರೆ ಈ ಮದುವೆ ಮಟ್ಟಕ್ಕೆವರೆಗೂ ಬರೋಲ್ಲ ಡಿವೋರ್ಸ್ ಕೇಸ್ವರೆಗೂ ಬರಲ್ಲ ಅಡ್ಜಸ್ಟ್ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಂದ ಓಹ್ ನೀನು ಚಿಕ್ಕವಳ ನಿನಗೆ ನಾನು ಅಡ್ಜಸ್ಟ್ ಆಗ್ತೀನಿ ಓ ನೀನು ದೊಡ್ಡವನ ನಿನಗೆ ನಾನು ಅಡ್ಜಸ್ಟ್ ಆಗ್ತೀನಿ ತಪ್ಪು ಮಾಡ್ತಾನೆ ಇದ್ದಾರೆ ಮತ್ತು ಈ ಥರ ನನ್ನ ತಪ್ಪಿಲ್ಲ ನಾನು ಅದು ಇದು ಅಂತಂದರೆ ಡೈವೋರ್ಸ್ ಕೇಸ್ ಜಾಸ್ತಿ ಆಡೋದಕ್ಕೆ ಮಾಡರ್ನೈಸೇಷನ್ ಮಾಡರ್ನ್ ಆಗಾಗ ಏನಾಗತ್ತೆ ಅಂದರೆ ಈ ಪೀಪಲ್ who are becoming modern and either, these fellows are telling love marriage is not correct. Instead of ka kala it is better to have uh, understanding with the other sex before marriage. That is good. But we are following only our uh, ancient things and we don't bother about anything. In future they must do like that. This whenever we want uh, ದಿಸ್ ಮಾಡರ್ನೈಸೇಷನ್ ವಿ ಹ್ಯಾವ್ ಯುಟಿಲೈಸ್ ಇಟ್ ಫಾರ್ ದಟ್ ಐಮ್ ನಾಟ್ ಟೆಲಿಂಗ್ ವಿ ಶುಡ್ ನಾ ವಿ ಶುಡ್ ಫರ್ಗೆಟ್ ಗಾಡ್ ಆ್ಯಂಡ್ ರಿಲೀಜಿಯಸ್ ಥಿಂಗ್ಸ್ ಶುಡ್ ನಾಟ್ ಬಿ ದೇರ್ ನಾ ಐ ಆಮ್ ನಾಟ್ ಫಾರ್ ದಟ್ ಬಟ್ ಅಟ್ ದಿ ಸೇಮ್ ಟೈಮ್ ದೀಸ್ ಥಿಂಗ್ಸ್ ಮಾಡನೈಸೇಷನ್ ನೋಯಿಂಗ್ ಈಚ್ ಅದರ್ ಈಗ ನಾನು ಯಾರನ್ನೇ ನಿಮ್ಗೆ ಗೊತ್ತಿಲ್ಲ ಅಲ್ಲಿಂದ ಬಂದ್ರಿ ಏನೋ ನಾನು ಪರ್ಚೇಸ್ ಮಾಡೋದು ನೋಡಿ ನನ್ನ ಇದು ಮಾಡಿದಿರಿ ಆ ಥರ ಈಗ ಪರಿಚಯ ಆಯಿತು ಅಂದ್ಕೊಳ್ಳಿ ಯು ನೋ ಎಬೌಟ್ ಮೀ Even five minutes talk, you can find out who is Lakshman Rao and who is. Uh, that's why always it is better to have contacts. Whether it's a big fellow or a. They must have good understanding. Religion and other things, I don't bother. But modernization, this diverse is coming because of the parents and the religion and other things. The orthodox think it's necessary. ಬಟ್ ಯು ಶುಡ್ ನಾಟ್ ಕಂಟಿನ್ಯೂ ಇಟ್ ಅನ್ನೆಸರಿ ಇವಾಗಿನ ಜನಗಳು ಇವಾಗಿನ ಹೆಣ್ಮಕ್ಳುಗಳು ಮಾನವೀಯತೆ ಬಿಟ್ಬಿಟ್ಟವ್ರಪ್ಪ ಹೇಳ್ತೀನಿ ಕೇಳಿ ಬಾಯಿ ರುಚಿ ಕೇಳ್ತಾರೆ ಸೋಗು ಹೋಗ್ಬೇಕು ಓಡಾಡಬೇಕು ಓಡಾಡಿಸ್ಬೇಕು ಒಳ್ಳೆ ಬಟ್ಟೆ ಹಾಕೋಬೇಕು ಒಂದು ದಿವಸ ಎಲ್ಲ ಕರ್ಕೊಂಡೋಗಿ ತಿರ್ಗಾಡಿಸ್ಬೇಕು ಇಷ್ಟೆಲ್ಲ ಅದೇ ಅವ್ರ ಹತ್ರ ಹಾಗಾಗಿ ಇವನ್ನೆಲ್ಲ ಇನ್ನೊಂದು ಬಟ್ಟೆ ಬದಲಾಯಿಸ್ತಂಗೆ ನಾವು ಸ್ನಾನ ಮಾಡಿ ಬಟ್ಟೆ ಯಾವಾಗ ಬದಲಾಯಿಸ್ತೀವೋ ದಿನಕ್ಕೊಂದು ಬಟ್ಟೆ ಬದಲಾಯಿಸ್ತೀವೋ ಹಾಗೆ ವಾರಕ್ಕೊಬ್ಬನ ಬದಲಾಯಿಸ್ತಾರೆ ಇವಾಗಿನ ಹೆಣ್ಣು ಮಕ್ಕಳು ಜನರೇಷನ್ ತಂದೆ ತಾಯಿ ಬಲ ಭಯ ಭಕ್ತಿ ಇತ್ತು ಇವಾಗ ನಮ್ಮ ಮಕ್ಳು ಹಿಂಗಿರ್ಬೇಕು ಈಗಿರ್ಬೇಕು ಈಗಿರ್ಬೇಕು ಅಂತ ಬಿಟ್ಟವ್ರೆ ಮಕ್ಕಳುಗಳನ್ನ ಅವೈಡ್ ಇಡ್ಲಿಲ್ಲ ಅಂತ ಸಂಪ್ರದಾಯನೇ ಕಳ್ಕೊಬಿಟ್ಟಿದ್ದಾರೆ ಹಾಗಾಗಿ ಅದು ಬರುತ್ತಪ್ಪ ಇವಾಗಲೂ ಇದ್ದಾರೆ ಜನಗಳು ಏನು ಸಮಾಜದಲ್ಲಿ ಹೆಂಗ್ ತಲೆ ತಗ್ಗಿಸಿ ಬಾಳಾಟ ಮಾಡಬೇಕು ಏನು ಅನ್ನೋದನ್ನ ಒಂದು ಹತ್ತು ಪರ್ಸೆಂಟ್ ಇದೆ ತೊಂಬತ್ತ್ ಪರ್ಸೆಂಟ್ ಹಿಂಗೆ ಬಿಟ್ಟು ಬಸವನಂಗ ಅವ್ರು ನೀವು ಒಬ್ಬ ಯುವಕರಿಗೆ ಇವಾಗ ಮದ್ವೆ ಆಗ್ಬೇಕು ಮದ್ವೆ ಆಗ್ತಾ ಇದಾರೆ ಮದ್ವೆ ಆಗಿದ್ದಾರೆ ಅನ್ನೋರ್ಗೆ ಹಿರಿಯರ್ ಆಗಿ ಏನ್ ಕಿವಿ ಮಾತು ಹೇಳ್ತೀರಾ ಅನ್ಯೋನ್ಯತೆ ನಾನು ನಾನ್ ಏನು ಅಂದ್ರೆ ಆ ಹೆಣ್ಮಗಳು ನಿನ್ನ ಒಂದಾಗುಟದವಳಾಗಿದ್ದಿದ್ರೆ ಆ ತೊಂದ್ರೆ ಬಂದಿದ್ರೆ ಎಷ್ಟು ಅವಮಾನ ಹೊಂದ್ಕೊತಿದ್ದೆ ಅನ್ನುವಂತದ್ನ ತಿಳ್ಕೋಬೇಕು ಬಾಳಸು ಶಕ್ತಿ ಇದ್ರೆ ಬಾಳ್ಸ್ಬೇಕು ಬಾಳಸ್ನಾರ್ದೆ ಇದ್ರೆ ಕಟ್ಕೋಬಾರ್ದು ಆಯ್ತೇನಪ್ಪಾ ಇನ್ನೊಂದು ಇನ್ನೊಂದು ಇವತ್ತು ಮಾವಿನ ಹಣ್ಣು ನಾಳೆ ಹಣ್ಣು ನಾಳೆ ಇನ್ನೊಂದು ಹಣ್ಣು ಇನ್ನೊಂದು ಹಣ್ಣು ಹಣ್ಣಲ್ಲ ಅದು ಹೆಣ್ಣು ಉಪಯೋಗಿಸ್ಬೇಕಾದ್ರೆ ಒಂದು ಹೆಣ್ಣು ಉಪಯೋಗಿಸ್ಕೋಬೇಕು ಸಂಸಾರ ನಡೆಸಬೇಕು ಬದುಕಬೇಕು ಆಯಿತಾ ಹಾಗಾಗಿ ಇದು ಊಟದ ಥರ ಕಣಪ್ಪ ಇವತ್ತೊಂದು ಊಟ ಮಾಡ್ತೀವಿ ನಾಳೆ ಒಂದು ಊಟ ಮಾಡ್ತೀವಿ ಸಾಯಂಕಾಲಕ್ಕೆ ಒಂದು ಊಟ ಹಾಗಾಗಿ ಒಂದು ದಿನಕ್ಕೆ ಮೂರು ಟೈಮ್ ಊಟ ಮಾಡ್ತೀವಿ ಮೂರು ಥರ ತಿಂತೀವಿ ಆ ಥರ ಆಗ್ಬಿಟ್ಟದ ಜನದ ಜೀವನ ನನ್ನ ಅಭಿಲಾಷೆ ನಂದು ಒಂದು ಸರ್ ಡಿವೋರ್ಸ್ ಕೇಸನ್ನೇ ಒಂದು ಹೇಳಬೇಕು ಅಂದರೆ ಈ ತಲಾಕ ಮಾಡಿದ್ರಲ್ಲ ಆ ಥರ ಇದನ್ನ ಬ್ಯಾನ್ ಮಾಡಬೇಕು ಕಟ್ಕೊಂಡ ಸಾಕು ಅದ್ರ ಜೊತೆಗೆ ಬಾಳು ಇಲ್ವೇ ಮದುವೆಗೆ ಮೊದಲೇ ಯೋಚನೆ ಮಾಡು ಗೊತ್ತಾಗಲ್ಲ ಈಗ ಗೊತ್ತಾಗಲ್ಲ ಅಂದರೆ ಒಂದು ಹೇಳ್ತೀನಿ ಅದು ಪ್ರಾಣಿಗಳಿಗೂ ಇವ್ರಿಗೂ ವ್ಯತ್ಯಾಸ ಇರಲ್ಲ ಅನ್ಸರ್ಸ್ಗೋ ಬಾಳೋದಿದ್ದರೆ ಮಾತ್ರ ಮದುವೆ ಆಗಬೇಕು ಈಗ ಸ್ಟಾರ್ಟಿಂಗ್ ಅದೇ ಸರ್ ಹೇಳದ್ದು ಈಗ ನಾವು ಆಟೋ ತಗೊಂಡಾಗ ವಸ್ತ್ರ ತುಂಬ ಕೈ ತುಂಬಾ ದುಡಿತೀವಿ ರಿಪೇರಿಗೆ ಬರ್ತದೆ ಅದಾಯ್ತದೆ ಇದಾಯ್ತದೆ ಆರ್ ಟಿ ಓ ಕೆಲಸ ಹೇಳ್ಬಿಟ್ಟು ಗಾಡಿ ಮಾರ್ಬಿಡಕಾಯ್ತದ ಅದನ್ನು ನಿಭಾಯಿಸ್ಬೇಕು ಮುಂದೆ ನಾವು ಹೆಂಗ್ ದುಡಿದು ಅಂತ ಯೋಚನೆ ಮಾಡಬೇಕು ಇತ್ತೀಚಿನ ಒಂದು ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಡಿವೋರ್ಸ್ ಆಗೋದ್ರ ಬಗ್ಗೆ ಯುವಕರಿಗೆ ಏನ್ ಹೇಳೋದು ಅಂದ್ರೆ ಯುವಕ ಯುವತಿಯರಿಗೆ ಇಬ್ಬರಿಗೂ ಸೇರಿ ನೀವು ಮದುವೆಯಾಗ ಮೊದಲೇ ಒಂದು ತೀರ್ಮಾನಕ್ಕೆ ಬಂದು ಮದುವೆ ಆಗೋದು ಉತ್ತಮ ಏನು ಹೇಳಿ ಮುಂದಿನ ಪೀಳಿಗೆ ಬಗ್ಗೆ ಆಗಲಿ ಮುಂದಿನ ಜೀವನದ ಬಗ್ಗೆ ಆಗಲಿ ಯೋಚನೆ ಮಾಡಿ ನಿರ್ಧಾರ ತಗೋಬೇಕು ಅದು ನನ್ನ ಒಂದು ತೀರ್ಮಾನ ನೋಡುದ್ರಲ್ಲ ಹಿರಿಕರು ಎಷ್ಟರ ಮಟ್ಟಿಗೆ ಮಾತನಾಡಿದ್ರು ಇಲ್ಲಿ ಡಿವೋರ್ಸ್ ಬಗ್ಗೆ ಜೊತೆಗೆ ಆ ಒಂದು ಅನ್ಯೂನ್ಯತೆ ಯಾವ ರೀತಿ ಆಗಿರಬೇಕು ಗಂಡ ಹೆಂಡತಿ ಅಂತ ಅಂದಮೇಲೆ ತಪ್ಪು ಹೆಚ್ಚಾಗಿ ಯಾರ್ದಿರುತ್ತೆ ಇಲ್ಲ ತಪ್ಪು ಇಬ್ರುದು ಇರುತ್ತಾ ಮದುವೆಗಿಂತ ಮುಂಚೆ ಆ ಒಂದು ಅವೇರ್ನೆಸ್ ಯಾಕೆ ಇರಲ್ಲ ಅನ್ನೋ ಒಂದು ವಿಚಾರಗಳನ್ನ ಕೂಡ ಹೇಳ್ತಾ ಇರುವಂಥದ್ದು ಆ್ಯಂಡ್ ಆಗಿನ ಕಾಲದಲ್ಲಿ ಎಲ್ಲವೂ ಕೂಡ ಸಂಬಂಧ ಚೆನ್ನಾಗಿರ್ತಿತ್ತು ಏನೋ ಒಂದು ಜಗಳ ಮಾಡಿದ್ರು ಚೆನ್ನಾಗಿರ್ತಿತ್ತು ಬಟ್ ಈಗ ಚಿಕ್ಕ ಜಗಳ ಮಾಡಿದ್ರು ದೊಡ್ಡ ಮಟ್ಟಿಗೆ ಮಾಡಿ ಒಂದು ಸಂಬಂಧನೇ ಕಡ್ಕೊಳ್ಳುವಂಥ ರೀತಿಗೆ ಬಂದು ಡಿವೋರ್ಸ್ ಅಂತ ಬರ್ತಾ ಇದೆ ಡಿವೋರ್ಸ್ ಅನ್ನೋದನ್ನ ಬ್ಯಾನ್ ಮಾಡಬೇಕು ಅನ್ನೋ ಒಂದು ವಿಚಾರ ಕೂಡ ಒಂದಷ್ಟು ಜನ ಹೇಳ್ತಾ ಇದ್ರು ಬಟ್ ಗೊತ್ತಿಲ್ಲ ಈಗಿನ ಜನರೇಷನ್ ಸಿಕ್ಕಾಪಟ್ಟೆ ಫಾರ್ವರ್ಡ್ ಆಗ್ತಾ ಇದೆ ಆಮೇಲೆ ಪ್ರತಿಯೊಬ್ರು ಕೂಡ ಇಂಡಿಪೆಂಡೆಂಟ್ ಆಗಿ ಬದುಕ್ಬೇಕು ಅನ್ನೋ ಒಂದು ಅನ್ನೋದಕ್ಕೆ ಒಂದಷ್ಟು ಕೆಲಸವನ್ನ ಕೂಡ ಇಲ್ಲಿ ಮಾಡ್ತಾ ಇರೋದ್ರಿಂದ ಇಂಡಿಪೆಂಡೆಂಟ್ ಆಗಿ ಆರಾಮಾಗಿ ಬದುಕ್ತೀನಿ ಅನ್ನೋ ಒಂದು ಮೆಂಟಾಲಿಟಿ ಬಂದ್ಬಿಟ್ಟಿದೆ ಹಾಗಾಗಿ ಇನ್ನೊಬ್ರು ಸಪೋರ್ಟ್ ಯಾಕೆ ಬೇಕು ಅನ್ನೋದು ಅದು ಮದುವೆ ಆದಮೇಲೆ ಬರುತ್ತೋ ಇಲ್ಲ ಮದುವೆಗಿಂತ ಮುಂಚೆ ಆ ಒಂದು ಮೆಂಟಾಲಿಟಿ ಇರುತ್ತೋ ಗೊತ್ತಿಲ್ಲ ಬಟ್ ಅವರ ಒಂದು ಮನಸ್ಥಿತಿಗೆ ತಕ್ಕನಾಗಿ ಇಲ್ಲಿ ಜೊತೆಗೆ ಈಗ ಏನು ನಡೀತಾ ಇದೆ ಸಿಚುವೇಶನ್ ಎಷ್ಟು ಫಾಸ್ಟಾಗಿ ಜನ್ರೇಷನ್ ಹೋಗ್ತಾ ಇದೆ ಅಷ್ಟೇ ಫಾಸ್ಟಾಗಿ ನಮ್ಮ ತಲೆಗಳು ಕೂಡ ಫಾಸ್ಟಾಗಿ ಓಡ್ತಾ ಇದೆ ಯೋಚನೆ ಮಾಡೋಕ್ಕೆ ನಮಗಂತೂ ಟೈಮೇ ಇಲ್ಲ ಅಷ್ಟರ ಮಟ್ಟಿಗೆ ಸದ್ಯಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಇರುವಂಥದ್ದು ಬಟ್ ಡಿವೋರ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇರೋ ಬಗ್ಗೆ ಈ ಒಂದು ಎಪಿಸೋಡ್ ಇತ್ತು ಪ್ರತಿಯೊಬ್ಬರು ಕೂಡ ತಮ್ಮದೇ ಆದಂಥ ಒಂದಷ್ಟು ಅಭಿಪ್ರಾಯವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಇದು ಎಲ್ಲೆಲ್ಲಿ ಹೋಗುತ್ತೆ ಅಂತ ಬಟ್ ಸದ್ಯದ ಎಪಿಸೋಡ್ ಇದಾಗಿತ್ತು ಕ್ಯಾಮ್ರಾಮನ್ ಫಿಜೋ ಜೊತೆ ಯಶ್ವಂತ್ ಫಿಲ್ಮ್ ಬೀಚ್ ಬೆಂಗಳೂರು